ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12ನ ಇವತ್ತಿನ ಅಂದರೆ ಬುಧವಾರದ ಪ್ರೋಮೋ ಏನಿದೆ ಅದನ್ನು ನೋಡಿದಾಗ ನನಗೊಂದೇ ಅನಿಸ್ತು. ಓಕೆ, ಕಾವ್ಯನಿಗೆ ಅಷ್ಟೊಂದು ಜನ ಸಪೋರ್ಟ್ ಮಾಡಿದರು ಆಯಿತಾ. ಮಲ್ಲಮ್ಮ, ರಕ್ಷಿತಾ, ನಮ್ಮ ಗಿಲ್ಲಿ ನಟ, ಜಾನ್ವಿ, ಧನುಷ್ ಗೌಡ ಎಲ್ಲರೂ ಸಪೋರ್ಟ್ ಮಾಡಿದರು. ಆದರೂ ಕೂಡ ನಮ್ಮ ಕಾವ್ಯ ವಿನ್ ಆಗಲಿಲ್ಲ ಅಂತೇಳಿ ತುಂಬ ಜನ ಹಾಗೆ ಹೀಗೆ ಮನೆಯವ್ರದ್ದು ಎಲ್ಲರದ್ದು ಸಪೋರ್ಟ್ ಇದ್ರೂ ಕೂಡ ಕಾವ್ಯ ವಿನ್ ಆಗಲಿಲ್ಲ ಅಂತೇಳಿದರು. ಒಂದು ತಿಳ್ಕೊಳ್ಳಿ, ಕಾವ್ಯ ಗೇಮ್ ಆಡಿದ್ರು ತಾನೇ ಕೊನೆ ತನಕ, ಅದು ಮುಖ್ಯ. ಗೇಮ್ ಆಡಿದ್ರಲ್ವ, ಅದು ಇಂಪಾರ್ಟೆಂಟ್. ಅವ್ರು ಗೆಲ್ತಾರೋ ಸೋಲ್ತಾರೋ. ನಿನ್ನೆ ರಕ್ಷಿತಾ ಕೂಡ ಅಷ್ಟು ಸೂಪರಾಗಿ ಗೇಮ್ ಆಡಿದರು, ಗೆಲ್ಲಿಲ್ಲ ಹಂಗಂತ ಹೇಳ್ಬಿಟ್ಟು ರಕ್ಷಿತಾ ಸೋತಂಗಲ್ಲ. ಇವತ್ತು ಕಾವ್ಯ ಅಷ್ಟು ಆಯಿತಾ ಸೂಪರಾಗಿ ಗೇಮ್ ಆಡಿ ಅವ್ರು ಸೋತಿದ್ದಾರೆ ಅಂತಂದರೆ, ಮನೆಯವ್ರದ್ದು ಎಲ್ಲರೂ ಸಪೋರ್ಟ್ ಇದ್ದರು, ಕಾವ್ಯ ಸೋತರು, ಯೂಸ್ ಆಗಲಿಲ್ಲ ಯಾರು ಸಪೋರ್ಟು ಅದಲ್ಲ ಆಯಿತಾ. She also, Kavya also ಸೂಪರಾಗಿ ಗೇಮ್ ಆಡಿದರು. ಅದು ಕಾವ್ಯನಿಗೆ ಬೆನ್ನೆಲುಬಾಗಿ ನಿಂತಹ ಗಿಲ್ಲಿ ನಟ ಇರ್ಬೋದು, ಮಲ್ಲಮ್ಮ ಇರ್ಬೋದು, ಧನುಷ್ ಗೌಡ, ಜಾನ್ವಿ, ರಕ್ಷಿತಾ ಎಲ್ಲರೂ ಸಪೋರ್ಟ್ ಮಾಡಿದರು ಕಾವ್ಯನಿಗೆ. ಗೇಮು ಇಂಪಾರ್ಟೆಂಟು, ಸೋಲು ಗೆಲುವಲ್ಲ. ಇವತ್ತು ಕಾವ್ಯ ಸೋತ್ಲು ಅಂದ ತಕ್ಷಣವೇ ಕಾವ್ಯನ ಬಗ್ಗೆ ಮಾತನಾಡೋದಲ್ಲ ಆಯಿತಾ. ತುಂಬ ಜನ ಕಾವ್ಯ ಡಬಲ್ ಗೇಮರು, ಕಾವ್ಯ ಹಾಗೆ ಹೀಗೆ ಅಂತ, ಹಂಗೆಲ್ಲ ಏನೂ ಇಲ್ಲ. ಕಾವ್ಯ ಕಾವ್ಯನ ಪಡೆಗೆ ಗೇಮ್ ಆಡ್ತಾಯಿದ್ದಾರೆ. ಅದಲ್ಲದೆ ಗಿಲ್ಲಿ ನಟ ಕಾವ್ಯನಿಗೆ ಅಷ್ಟು ಸಪೋರ್ಟ್ ಮಾಡ್ತಾನೆ ಅಂತಂದರೆ ಗಿಲ್ಲಿ ನಟನಿಗೆ ಗೊತ್ತು ಕಾವ್ಯ ಒಳ್ಳೆ ಹುಡುಗಿ ಅನ್ನೋದು, ಸರಿನಾ? ಹಂಗಾಗಿ ಈ ಪ್ರೋಮೋ ನೋಡಿದಾಗ ನಂಗೆ ಒಂದು ಅರ್ಥ ಆಗಿದ್ದೇನು ಅಂದರೆ, ಓಕೆ, ಧ್ರುವಂತವರು ಆಯಿತಾ, ಅವರು ಕಾವ್ಯ ಕೈಯಲ್ಲಿ ಎತ್ತಿಟ್ರು ಹಾಗೆ ಹೀಗೆ ಅಂತೆಲ್ಲ ಹೇಳ್ತಿದ್ದಾರೆ. ಬಟ್ ಎಪಿಸೋಡ್ ನೋಡಿದಾಗ ಗೊತ್ತಾಗುತ್ತೆ ಕಾವ್ಯ ಕಾವ್ಯನ ಗೇಮ್ನ ಸೂಪರಾಗಿ ಆಡಿದ್ದಾರೆ. ಅದು ಫೈನಲ್ ತನಕ ಬಂದಿದ್ದಾರೆ. ನಿನ್ನೆ ಗೇಮ್ ಆಡಿದ್ದಾರೆ, ಮೊನ್ನೆ ಗೇಮ್ ಆಡಿದ್ದಾರೆ, ಇಲ್ಲಿ ತನಕ ಬಂದು ಕಾವ್ಯ ಸೋತರೂ ಕೂಡ ಅದು ಸೋಲಲ್ಲ ಆಯಿತಾ. ಇನ್ನೂ ಕಾವ್ಯಂದು ಮತ್ತು ಗಿಲ್ಲಿ ನಟನ ಬಾಂಡಿಂಗು ಇನ್ನೂ ಜಾಸ್ತಿ ಆಗಿದೆ. ಅವರಿಬ್ಬರ ಕೆಮಿಸ್ಟ್ರಿ ಇನ್ನೂ ಚೆನ್ನಾಗಿ ವರ್ಕ್ ಆಗುತ್ತೆ. ಅಶ್ವಿನಿ ಗೌಡನಿಗೆ ಕಾವ್ಯ ಸೋತಿದ್ದು ಹಾಲು ಕುಡ್ದವ್ರು ಸಂತೋಷ ಆಗಿರ್ಬೋದು, ಬಟ್ ಇದೇನು ಎಂಡಲ್ಲ, ನಾನು ನಿಮಗೆ ಬರ್ಕೊಡ್ತಾ ಇದ್ದೀನಿ. ಕಾವ್ಯ, ಗಿಲ್ಲಿ ನಟ, ರಕ್ಷಿತಾ ಇವರೆಲ್ಲ ಆಯಿತಾ ಸೂಪರ್ ಗೇಮ್ ಆಡ್ತಾರೆ. ಸೋಲು ಗೆಲುವು ಮ್ಯಾಟ್ ಅಲ್ವೇ ಅಲ್ಲ. ಇಲ್ಲಿ ಕಾವ್ಯ ಸೋತಿದ್ದನ್ನು ತುಂಬ ಎಂಜಾಯ್ ಮಾಡೋರಿಗೆ ನಾನು ಒಂದೇ ಮಾತು ಹೇಳೋದು, ಇದು ಬಿಗಿನಿಂಗ್ ಅಷ್ಟೇ, ನೆಕ್ಸ್ಟ್ ವೀಕಿಂದ ಇದೆ. ದಯವಿಟ್ಟು ಭಾನುವಾರ ಫಿನಾಲೆ ಇದೆ, ದಯವಿಟ್ಟು ವೋಟ್ ಮಾಡಿ ಗಿಲ್ಲಿ ನಟನಿಗೆ, ಕಾವ್ಯನಿಗೆ ಎಷ್ಟಾಗುತ್ತೋ ಅಷ್ಟು ವೋಟ್ ಮಾಡಿ, ರಕ್ಷಿತನಿಗೆ ಎಷ್ಟಾಗುತ್ತೋ ಅಷ್ಟು ವೋಟ್ ಮಾಡಿ ಆಯಿತಾ. ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ, ಇಂಥ ಕಂಟೆಸ್ಟೆಂಟ್ಗಳು ಬಿಗ್ ಬಾಸ್ ಮನೆಯಿಂದ ಹೋಗ್ಬಾರ್ದು. ಬಿಗ್ ಬಾಸ್ ಕನ್ನಡ ಸೀಸನ್ 12ರಲ್ಲಿ ಭಾನುವಾರ ಒಂದು ದೊಡ್ಡ ತಿರುವಿದೆ. ಆ ತಿರುವನ್ನು ನೀವೆಲ್ಲರೂ ನೋಡಿದಾಗ ಆಶ್ಚರ್ಯ ಪಟ್ಕೊಳ್ತೀರ. ಅಂಥ ತಿರುವಿದೆ. ಅಂಥ ತಿರುವು ನಿಜವಾಗ್ಲೂ ಯಾವ ಸೀಸನ್ನಲ್ಲೂ ಆಗಿಲ್ಲ. ಅಂದರೆ ಒಂದೇ ಸರಿಗೆ 8 ಕಂಟೆಸ್ಟೆಂಟು ಮನೆಗೆ ಒಳಗಡೆ ಬರೋದು, 6 ಕಂಟೆಸ್ಟೆಂಟು ಮನೆಯಿಂದ ಹೊರಗಡೆ ಹೋಗೋದು, ಇದು ಯಾವ ಸೀಸನಲ್ಲೂ ಆಗಿಲ್ಲ, ಇದೇ ಸೀಸನಲ್ಲಿ ಮಾತ್ರ ಆಗಿರೋದು. ಹಾಗಾಗಿ ಕಾವ್ಯ ಸೋತ್ರು ಪರವಾಗಿಲ್ಲ, ಗೇಮ್ ಮಾತ್ರ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಸೂಪರಾಗಿ ಗೇಮ್ ಆಡಿದ್ದಾರೆ ಕಾವ್ಯ. ಮನೆ ಮಂದಿ ಅಷ್ಟು ಜನ ಸಪೋರ್ಟ್ ಮಾಡಿದ್ದಾರೆ ಕಾವ್ಯನಿಗೆ ಅಂತಂದರೆ ಕಾವ್ಯ ಗೇಮ್ ಚೆನ್ನಾಗಿ ಆಡಿದಾಳೆ ಅಂತಲೇ ಅರ್ಥ. ಇಲ್ಲಿ ಸೋಲು ಗೆಲುವು ಇದು ಯಾವುದು ಮುಖ್ಯ ಅಲ್ಲ, ನಮ್ಮ ಗೇಮ್ ನಾವು 100% ಆಡ್ತೀವಿ ಅನ್ನೋದೇ ಮುಖ್ಯ. ಇನ್ 2 ಡೇಸಲ್ಲಿ ಆಯಿತಾ ಎಲ್ಲವೂ ಗೊತ್ತಾಗುತ್ತೆ. ಸಂಡೇ ಈ ಬಿಗ್ ಬಾಸು ಈ ಏನು 15 ದಿನದ ಜರ್ನಿ ಇದೇನೂ ಅಲ್ಲ, ನೆಕ್ಸ್ಟ್ ಬರೋದೇ ನಿಜವಾದ ಬಿಗ್ ಬಾಸು. ಹಾಗಾಗಿ ವೆಯ್ಟ್ ಮಾಡಿ, ಕಾವ್ಯನಿಗೆ ಓಟ್ ಹಾಕಿ, ಕಾವ್ಯ, ಗಿಲ್ಲಿ ನಟ, ರಕ್ಷಿತ ಈ ಮೂರು ಜನಕ್ಕೆ ಓಟ್ ಹಾಕಿ. ಯಾಕೆಂತಂದರೆ ಇಂಥ ಕಂಟೆಸ್ಟೆಂಟ್ ಇರಲೇಬೇಕು ಅಂತೀನಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.